ನನಗೆ ಕೊಡ್ತಿದ್ಯಾ, ಯಾರು ಕೊಡ್ತಿದ್ಯಾ? ಸೊ ಬೇಡಿಕೆ ಐತಲ್ಲ, ಕೊಟ್ಟಿದಾರಲ್ಲ ಒಟ್ಟಿನಲ್ಲಿ ಯಾರಿಗೆ ಕೊಡ್ತಾ ಇದ್ದೀರಿ ದುಡ್ಡು ಕೇಳ್ತಾ ಇದ್ದೀನಿ. ಅವ್ರೇನಾರು ಆಮೇಲೆ AC ಇಸ್ಕೊಬಿಟ್ಟು ಅನ್ಬೋದು. ಎಲ್ಲಿ ಹೋಯ್ತು ದುಡ್ಡು ಕೇಳ್ತಾ ಇದ್ದೀನಿ. 1000 ರೂಪಾಯಿ ಯಾರ ಹತ್ರ ಇದೆ?
ಎಲ್ಲಿದೆ ಹೇಳಿ?
ತಹಶೀಲ್ದಾರ್ ಕೊಡ್ತಿದ್ಯಾ, ನನಗೆ ಕೊಡ್ತಿದ್ಯಾ, ನೀನ್ ಮಾಡ್ಕೊಡ್ತಿದ್ಯಾ ಹೇಳಪ್ಪ. ಆಮೇಲೆ ನನ್ನ ಅನ್ಕೊಬಿಡ್ತಾರಲ್ಲ ಅವರು, ಎಲ್ಲಿದೆ 1000 ರೂಪಾಯಿ ಯಾರು ಮಾಡ್ಕೊಂಡು ಮತ್ತೆ?
ಹಾ, ಇವ್ರು ಬೇರೆ ಹೇಳಿದ್ರಲ್ಲ ತಹಸೀಲ್ದಾರ್ ಸಪೋರ್ಟ್ ಮಾಡ್ತಾ ಇದಾರೆ ಅಂತ.
ಹಾ ಹೇಳ್ರಿ.
ಸರ್, ನೀವು ಕರೆದು ವಿಚಾರಣೆ ಮಾಡಿ ಸರ್.
ಇರಪ್ಪ, ಎಲ್ಲ ಡಿವೇಟ್ ಆಗ್ಬಿಟ್ಟಿವ್ರೆ
ಏ ಕೇಳಪ್ಪ, ನೀನ್ ನೀನೇ
ಇರ್ಲಿ ತಡ್ರಿ ಸರ್,
ಹೇಳಪ್ಪ,
ಮಾತಾಡ್ತಾರಲ್ಲ,
ಮಾತಾಡೋಣ.
ಹೇಳಿ
ಒಬ್ರಿಗೆ ಮಾತಾಡಕ್ ಬರಲ್ಲ.
ಅದು ಮಾತಾಡ್ಬೇಕಾದ್ರೆ ನಿಗಾ ಇರ್ಬೇಕು. ಇರ್ಲಿ, ಕ್ಷಮೆ ಕೇಳ್ತೀವಿ ಸರ್ ಅದಕ್ಕೆ ನಾವು.
ಹೌದು, ನಿಜ
ಏನಪ್ಪ ನಮ್ಗೆ ಮುಜುಗರ ರೀ ನೋಡಿ, ಎಲ್ಲ ಎಲ್ಲೋ ಹೋಯ್ತಿದ್ರು DC phone ಮಾಡಿದ್ರು.
1 ರೂಪಾಯಿ ತಗೊಂಡ್ಬಿಟ್ಟಿದ್ರೆ ಇವತ್ತೇ ಕೆಲಸ ಬಿಟ್ಟು ಹೋಗ್ತೀನಿ,
ಕ್ಷಮೆ ಕೇಳ್ತೀವಿ ಸರ್.
ಅದು ಸರಿ
ನಿಜ.
ಗೊತ್ತಾಯ್ತಾ?
ಇರೋಣ, ಇರಿ ತಹಶೀಲ್ದಾರ್ರೆ, ಇರಿ ತಹಶೀಲ್ದಾರ್ರೆ.
ಹಾ,
11 ಗಂಟೆ ರಾತ್ರಿ ಮನೆಗೆ ಹೋಗಿ ಕೆಲಸ ಮಾಡ್ತೀವಪ್ಪ ನಾವೆಲ್ಲ. ಇಲಾಖೆ ಕೆಟ್ಟ ಹೆಸರು ಬರುತ್ತೆ ಪ್ರಶಾಂತ್. ಇವೆಲ್ಲ ಒಂದು 100 ಫೋನ್ ಮಾಡಿದ್ದಾರೆ, ಟಾರ್ಚರ್ ಕೊಟ್ಬಿಟ್ಟಿದ್ದಾರೆ ನಮಗೆ.
ನನಗೂ DC ಅವ್ರು ಮಾಡಿದ್ರು ಸರ್, ನಾವು ಮಾಡಿದೆ.
ಸರ್ ಎಷ್ಟು ಕೊಟ್ಟಿದ್ದೀರಪ್ಪ ನೀವು?
ಸರ್, ನಿನ್ನೆ 1000, ಇವತ್ತು 1000 ಸರ್.
ನಿನ್ನೆ 1000 ಇವತ್ತು 1000.
650 ರೂಪಾಯಿ ಇಟ್ಕೊಂಡಿದ್ದಾರೆ, ಇವತ್ತು 650 ಇಟ್ಕೊಂಡಿದ್ದಾರೆ ಸರ್. ಅದು ರಸೀದಿ ಅಲ್ಲಿ ಎಷ್ಟು ಇನ್ನು
ಇನ್ನೆಷ್ಟು ಕೊಡ್ಬೇಕಪ್ಪ ನಿಂಗೆ? ರಸೀಟಿ 350 ರೂಪಾಯಿ ಆಗಿದೆ
950 ಸರ್,
ಏನು ಸರ್ಕಾರಕ್ಕೆ ಇಟ್ಕೊಂಡು ನಾನು ಕೊಡಲಿ ಸರ್ ಅಮೌಂಟು.
950.
ಸರ್.
ಸರ್, 950 ರೂಪಾಯಿ ಕೊಡೋ ಪ್ರಶ್ನೆ ಅಲ್ಲ, ಇನ್ನೂ 200 ರೂಪಾಯಿ ಕಮ್ಮಿ ಕೊಡ್ಲಿ.
ಕೊಡಪ್ಪ, ಅವ್ರ ದುಡ್ಡು ಕೊಟ್ಬಿಡ್ರಿ. 950 ರೂಪಾಯಿ ಕೊಟ್ಬಿಡ್ರಿ ವಾಪಸ್. ಪಡ್ಕೊಂಡಿದ್ರಿ ಅವ್ರ ಹತ್ರ, ಹೌದಲ್ವಾ? ಏನದು ಲಂಚ ಅನ್ಕೊಳ್ಳೋ, ಏನು ಅನ್ಕೊಳ್ಳಪ್ಪ ಅದನ್ನ ನಾನು ಹೇಳ, ಏನು ಅನ್ಕೊಳ್ಳಿ ಹೇಳ. ಹೋಗ್ಲಿ, ಮಿಸ್ಟೇಕ್ ಆಗಿ ತಗೊಂಡಿದ್ದ, ಏನು ಮಾಡಿದ್ದೆ?
ಸರ್ ಇಲ್ಲ ಸರ್, ನಾನು ಬೇಡಿಕೆ ಇಟ್ಟಿಲ್ಲ ಸರ್. ಅವರು ಒಂದು ರಿಕ್ವೆಸ್ಟ್ ಮಾಡಿ
ಅವರೇ ಕೊಟ್ಟರು ತಗೊಂಡೋಗ್ಲಿ.
ಬೇಕಾದ್ರೆ ಅವ್ರು ನನ್ನ ತಾಯಿ ಹುಷಾರಿಲ್ಲ, ನಾನು ಬೆಂಗಳೂರಿಂದ ಬಂದೀನಿ, ನಮ್ಮ ತಾಯಿಯವ್ರಿಗೆ ನಾಳೆ ಬರೋಕ್ಕಾಗಲ್ಲ, ದಯವಿಟ್ಟು ಕೊಡು ಅಂತ ಈ ಪದ ಬಳಕೆ ಮಾಡೋದಾಗಿಲ್ಲ.
ಆಯ್ತಪ್ಪ, ನಾನೇ ಹೇಳಿದ್ನಲ್ಲಪ್ಪ, ನೀನು ಫ್ರೀಯಾಗಿ ಕೊಟ್ಬಿಟ್ಟಿದ್ರು ಎಮೋಷನಲ್ ಆಗಿ ಅದು ಸಸ್ಪೆಂಡ್ ತಪ್ಪು. ಫೀಸ್ ತಗೊಂಡು ಕೊಡಿವಿ ಅಂತ ತಾಯಿ ಹುಷಾರಿಲ್ಲ ಅಂದ್ಬಿಟ್ಟು ಮತ್ತೆ ಕಷ್ಟ ಕೊಟ್ಟಲ್ಲ ನೀನು. 600 ರೂಪಾಯಿ ಹೆಚ್ಚಿಗೆ ತಗೊಂಡು ಅವ್ರ ತಾಯಿಗೆ ಹೆಲ್ಪ್ ಮಾಡ್ದಂಗ ನೀನು. ಹೇಳಪ್ಪ, ಹುಷಾರಿಲ್ಲದೆ ಇರೋ ತಾಯಿಗೆ 600 ರೂಪಾಯಿ ಹೆಚ್ಚಿಗೆ ತಗೊಂಡ್ರೆ ಪುಣ್ಯ ಬರ್ತದೆ ಅನ್ಕೊಂಡೆ, ಯಾವ ಥರ ಹೆಲ್ಪ್ ಆಗುತ್ತೆ ಅನ್ಕೊಂಡೆ ಅವ್ರಿಗೆ? ಹೋಗ್ಲಿ ಹೇಳಿ ಪ್ರಶಾಂತ್. ಸೊ ಎಷ್ಟು 1300 ರೂಪಾಯಿ ಇಸ್ಕೊಂಡಿದ್ರಲ್ಲಪ್ಪ ನಿಮ್ಮ ಹತ್ರ?
ಹೌದು ಸರ್.
ಬಿಲ್ ಕೊಟ್ಟಿರಲಿಲ್ಲ. ಸರಿನಾ, ತಗೊಳ್ಳಿ 350 ರೂಪಾಯಿ ಬಿಲ್ ಕೊಟ್ಬಿಡಪ್ಪ ಅವ್ರಿಗೆ. ನೋಡಿ ಎಣ್ಸಪ್ಪ, ಎಣ್ಸ್ ಕೊಡ, ಯಾರು ಎಷ್ಟಿದೆ ಎಣ್ಸ್ ಕೊಡ, ಎಣ್ಸ್ರಿ, ಎಣ್ಸ್ರಿ ಎಷ್ಟಿದೆ, ಎಣ್ಸ್ ಎಣ್ಸ್ ಕೊಡಪ್ಪ, ಎಷ್ಟಿದೆ ಎಣ್ಸಪ್ಪ? 650 ಇದ್ದೀರಪ್ಪ. ಸರಿ, ನಾನು ನೋಟಿಸ್ ಕೊಡಿಸ್ತೀನಪ್ಪ ತಹಶೀಲ್ದಾರ್ ಕೈಲಿ.
ಸರಿ ಸರ್.
ನಾವು ಇಲಾಖೆಯಲ್ಲಿ ಏನು ಕ್ರಮ ತಗೋಬೇಕು ತಗೋತೀವಿ. ಸಾರಿ, ತಪ್ಪಾಗಿದೆ ನನ್ನ ಕಡೆಯಿಂದ.
ತಾವು ನಮ್ಗೆ
ಅಲ್ಲ ಅಲ್ಲ, ನಾವೆಲ್ಲವನ್ನು ನೋಡ್ಕೋಬೇಕು,
ಸಾರಿ ಅಲ್ಲ,
ನಮ್ಮ ಹೋರಾಟಕ್ಕೆ ಬೆಲೆ ಕೊಟ್ಟು ಬಂದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೀವಿ. ಇನ್ನು ಮುಂದೆ ಜನರಿಗೆ ಅನುಕೂಲ ಆಗಲಿ ಸರ್.
ಎಲ್ಲಾನು ನಾವು ಎಲ್ಲವನ್ನೂ ಸರಿ ಇರ್ಬೇಕು ಅಂತಾನೆ ಕೆಲಸ ಮಾಡ್ತಿದ್ದೀವಿ.
ಸರಿ ಸರ್,
ನಾವಂತೂ ಯಾರಿಂದನೂ ಏನು ನಿರೀಕ್ಷೆ ಮಾಡಿದಂಗೆ ಒಂದು ಒಳ್ಳೆ ಸಮಾಜ ಕಟ್ಟಬೇಕಂತ ಅವಿರತ ದುಡಿತಿದ್ದೀವಪ್ಪ.
ಖಂಡಿತ ಸರ್.
ಇದು ಆಗಬಾರ್ದಿತ್ತು ಖಂಡಿತ, ಇಲಾಖೆಗೆ ಶೋಭೆ ತರೋದಲ್ಲ ಇದು.
ಆಯ್ತು ಸರ್, ಆಯ್ತು
ನಾಳೆನೇ ಬೋರ್ಡ್ ಹಾಕಿಸ್ತೀವಿ, ಸಕಾಲದಲ್ಲಿ ಅರ್ಜಿ ಕೊಡಿ, 7 ದಿವಸದಲ್ಲಿ ತೆಗೆದುಕೋಬೇಕು ನೀವು.
ಆಯ್ತು ಸರ್.
ಫೀಸು 5 ರೂಪಾಯಿ 5 ರೂಪಾಯಿ ಒಂದು ಪುಟಕ್ಕಿರುತ್ತೆ.
ಅಲ್ಲ, ಸಕಾಲದಲ್ಲಿ ಸರಿ ಸರ್,
ಕಡ್ಡಾಯವಾಗಿ ನೀವು ರಸೀದಿ ತಗೊಂಡು ಹೋಗಿ, ಸರಿನಾ?
ಆಯ್ತು ಸರ್,
ರಸೀದಿ
ರಸೀದಿ ಕೊಡ್ಲಿ ಸರ್.
ಒಳ್ಳೇದಾಗಲಿ.
ತಗೊಂಡು ಹೋಗಿ.